ವೀರಶೈವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇವರ ವತಿಯಿಂದ 2024-25ನೇ ಸಾಲಿನ 19ನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಹಾಗೂ ಪ್ರತಿಭಾ ಪುರಸ್ಕಾರ, ಸಮಾಜ ಸೇವಕರ ಸನ್ಮಾನ ಸಮಾರಂಭ ಶ್ರೀ ಕಮಲಮ್ಮ ಗುರುಮಲ್ಲಪ್ಪ ಕಲ್ಯಾಣ ಮಂಟಪ, ನಂಜನಗೂಡಿನಲ್ಲಿ ನಡೆಯಿತು. ಸಮಾರಂಭವನ್ನು ವೇದಿಕೆಯಲ್ಲಿದ್ದ ಎಲ್ಲಾ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ನಂತರ ನಾಡಗೀತೆ, ರೈತಗೀತೆ ಹಾಡುವುದರ ಮೂಲಕ ಪ್ರಾರ್ಥನೆಯನ್ನು ನೆರವೇರಿಸಲಾಯಿತು. ಓಂ ಬಸವಲಿಂಗಾಯ ನಮಃ ಬಸವಣ್ಣನವರ ನಾಣ್ಣುಡಿಯಂತೆ ಸಮಾರಂಭ ಪ್ರಾರಂಭವಾಯಿತು. ಅಧ್ಯಕ್ಷತೆಯನ್ನು ಬಸವಣ್ಣ ವಹಿಸಿದ್ದರು. ನಂತರ ಅವರು ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿ, ಸಂಘವು ನನ್ನ ಅವಧಿಯಲ್ಲಿ ಸಂಪೂರ್ಣ ಅಭಿವೃದ್ಧಿ ಹೊಂದಿದ್ದು, ಅತಿ ಹೆಚ್ಚು ಲಾಭವನ್ನು ಸಂಘಕ್ಕೆ ನೀಡಿದ್ದೇನೆ. ಇದೇ ರೀತಿ ಎಲ್ಲಾ ನಿರ್ದೇಶಕರು, ಸದಸ್ಯರು ಸಂಪೂರ್ಣ ಬೆಂಬಲವನ್ನು ನೀಡಬೇಕೆಂದು ಕೋರಿದರು. ಇನ್ನೂ ಹೆಚ್ಚು ಜನರು ಸಂಘದ ಸದಸ್ಯತ್ವವನ್ನು ಹೊಂದಬೇಕೆಂದರು. ಎಲ್ಲರೂ ಸಹಕಾರದಿಂದ ನಡೆದರೆ ಮಾತ್ರ ಸಹಕಾರ ಸಂಘ ಮುನ್ನಡೆಸಲು ಸಾಧ್ಯ ಎಂದರು. ಉಪಾಧ್ಯಕ್ಷತೆಯನ್ನು ಶಿವಕುಮಾರ್ ವಹಿಸಿದ್ದರು. ಸಂಘದ ಎಲ್ಲಾ ನಿರ್ದೇಶಕರು ಹಾಗೂ ಸಿಬ್ಬಂದಿ ವರ್ಗ, ಸರ್ವ ಸದಸ್ಯರು ಹಾಜರಿದ್ದರು. ಸಂಘದ ವತಿಯಿಂದ ಉತ್ತಮ ಸಮಾಜ ಸೇವೆಯನ್ನು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಪೂಜ್ಯ ಶ್ರೀ ಶ್ರೀ ಸುತ್ತೂರು ಸ್ವಾಮೀಜಿಗಳ ಭಾವಚಿತ್ರವನ್ನು ನೀಡುವುದರ ಮೂಲಕ ಸನ್ಮಾನಿಸಲಾಯಿತು. ವಂದನಾರ್ಪಣೆಯೊಂದಿಗೆ ಸಮಾರಂಭ ಮುಕ್ತಾಯವಾಯಿತು. Crime prapancha ಡಿಜಿಟಲ್ ನ್ಯೂಸ್ಗಾಗಿ ಎಚ್.ಟಿ. ಸತ್ಯನಾರಾಯಣ ಪ್ರಸಾದ್.